15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಯಾವುದೇ ರೀತಿ ಲೋಪ ದೋಷವಾಗಿಲ್ಲವೆಂದು ಗ್ರಾಮ ಪಂಚಾಯಿತಿ ಮುಖಂಡ ಆನಂದಪ್ಪ ಹೇಳಿಕೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಬೇಡರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ 15ನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ 35 ಲಕ್ಷ ಅವ್ಯವಹಾರ ಆಗಿದೆ ಎಂದು ರೈತ ಸಂಘ ಹಾಗೂ ದಲಿತ ಮುಖಂಡರು ಪತ್ರಿಕೆ ಹೇಳಿಕೆ ನೀಡಿದ್ದಾರೆ. ಈ ಹಿನ್ನೆಲೆ ಬೇಡರೆಡ್ಡಿಹಳ್ಳಿಯ ಗ್ರಾಮ ಪಂಚಾಯಿತಿಯ ಮುಖಂಡ ಆನಂದಪ್ಪ ಚಳ್ಳಕೆರೆ ನಗರದ ಪ್ರವಾಸ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಮಾತನಾಡಿದ್ದಾರೆ. ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳು ಗ್ರಾಮ ಪಂಚಾಯಿತಿಯ ಏಳಿಗೆ ಸಹಿಸಲಾರದೆ 15ನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ಹಾಗೂ ಎನ್ಆರ್ಜಿಐ ಯೋಜನೆ ಅಡಿಯಲ್ಲಿ 35 ಲಕ್ಷ ಹಗರಣವಾಗಿದೆ ಎಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಮತ್ತು ಪಿಡಿಒಗಳ ಮೇಲೆ ಆರೋಪವನ್ನ ಮಾಡಿದ್ದಾರೆ. ಇದು ಸದ್ಯಕ್ಕೆ ದೂರವಾದ ಮಾತು. ಈ ಹಿನ್ನೆಲೆ ನಮ್ಮ ಬೇಡರ ರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ 7 ಗ್ರಾಮಗಳು ಇದ್ದು, ಪ್ರತಿಯೊಂದು ಗ್ರಾಮಗಳಿಗೆ ಸರ್ಕಾರದಿಂದ ಬರುವ ಅನುದಾನಗಳನ್ನ ಸಮರ್ಪಕವಾಗಿ ನೀಡಿದ್ದೇವೆ. ನಮ್ಮ ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಏನಾದರೂ ಅವ್ಯವಹಾರ ನಡೆದಿದ್ದಲ್ಲಿ ತನಿಖೆ ಎದುರಿಸಲು ನಾವು ಸಿದ್ಧ. ಸುಖ ಸುಮ್ಮನೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಮೇಲೆ ಆರೋಪ ಮಾಡುತ್ತಿರುವುದು ಖಂಡನೀಯ ಎಂದು ತಿಳಿಸಿದ್ದಾರೆ. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಾಪಮ್ಮ, ಉಪಾಧ್ಯಕ್ಷೆ ಅನಿತಾ, ಸದಸ್ಯರಾದ ಬೋರಣ್ಣ, ಸಣ್ಣಪಾಲಯ್ಯ, ಆನಂದಪ್ಪ, ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report Mounesh Achar, Challakere.
ಮೊನ್ನೆ ಇದು ಮೊನ್ನೆ ಅಲ್ಲ, ನಿನ್ನೆ ಈ ನಮ್ಮ ಈ ಪತ್ರಿಕೆಯಲ್ಲಿ ಒಂದು ವರದಿಯಾಗಿದ್ದು ನಮ್ಮ ಪಂಚಾಯತಿ ಬಗ್ಗೆ, ಇದ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಬೇಡದಡ್ಡಹಳ್ಳಿ ಪಂಚಾಯತಿ, ತಿಮ್ಮಪ್ಪನಹಳ್ಳಿ ಪಂಚಾಯತಿ ಮತ್ತು ಹಬ್ಬನಹಳ್ಳಿ ಪಂಚಾಯತಿ ಸೇರಿ 3 ಪಂಚಾಯತಿಯಿಂದ ನಮ್ಮ ತಾಲೂಕಿನ ರೈತ ಸಂಘಟನಾ ಪದಾಧಿಕಾರಿಗಳು ಹಾಗೂ ದಲಿತ ಮುಖಂಡರು ಪ್ರತಿಭಟನೆ ನಾವು ನಡೆಸೋದ್ರ ಮುಖಾಂತರ ಒಂದು ಅವ್ಯವಹಾರ ನಡೆದಿದೆ ಅಂತೇಳಿ ದೂರು ನೀಡಿದ್ದಾರೆ ತಾಯಿ ಇವರು ನಮ್ಮ ಯುವ ಸಾಹೇಬರಿಗೆ. ಇದು ಸತ್ಯಕ್ಕೆ ದೂರ ಅಂತಂದು ಹೇಳ್ಬಿಟ್ಟು ನಾನು ಇದನ್ನು ಖಂಡನೆ ಮಾಡ್ತಿದ್ದೀನಿ. ಹಾಗಾಗಿ ಮತ್ತು ಇನ್ನೊಂದು, ಈ ಸಂಬಂಧಪಟ್ಟ ಈ ರೈತ ಮುಖಂಡರುಗಳು ಯಾವುದಾದ್ರೂ ಪಂಚಾಯತಿಯಲ್ಲಿ ಆ ಥರ ಅವ್ಯವಹಾರ ನಡೆದಿದ್ದರೆ ಅದಕ್ಕೆ ಅಲ್ಲೇ ಆ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಮಾತ್ರ ಅವರು ವರದಿ ಮಾಡಬೇಕಾಯ್ತು. ನಮ್ಮ ಪಂಚಾಯತಿ ಬಗ್ಗೆ ವರದಿ ಮಾಡಿರೋದು ಇದು ಸತ್ಯಕ್ಕೆ ದೂರ ಅಂತಂದೇಳಿ ಈ ಸಮಯದಲ್ಲಿ ನಾನು ವ್ಯಕ್ತಪಡಿಸೋಕ್ಕೆ ಇಚ್ಛಿಸ್ತೀನಿ. ಹಾಗೆ ಇದ್ರ ಬಗ್ಗೆ ಹೇಳ್ಬೇಕಂತಂದರೆ ಅವ್ಯವಹಾರ ನಡೆದಿರೋದು ನಮ್ಮ ಪಂಚಾಯತಿಯಲ್ಲಿ ನಮ್ಮ ಸದಸ್ಯರಿಗೂ ಮತ್ತು ನಮ್ಮ ಅಧ್ಯಕ್ಷರುಗಳಿಗೂ ಸಹ ಗೊತ್ತಿಲ್ಲ. ನಮಗೆ ಗೊತ್ತಿಲ್ಲದೆ ಅದು ಅವ್ಯವಹಾರ ನಡೆಯೋಕ್ಕೆ ಹೇಗೆ ಸಾಧ್ಯ ಎಂದು ನಮ್ಮ ಪ್ರಶ್ನೆ. ಹಾಗಾಗಿ ದಯವಿಟ್ಟು ಅವ್ರು ಕೇಳಿರೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆ ಥರ ಆಗಿದ್ದಲ್ಲಿ ಸತ್ಯಕ್ಕೆ ಸತ್ಯ ಅಂತ ಏನಾದರೂ ಪರಿಶೀಲನೆ ಮಾಡಿಬಿಟ್ಟು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಬೇಕು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಕಾನೂನಾತ್ಮಕವಾಗಿ ಸ್ಪಂದಿಸ್ತೇವೆ, ಇದ್ರ ಜೊತೆ ನಾವು ಇರ್ತೀವಿ ಅಂತ ಹೇಳ್ಬಿಟ್ಟು ಈ ಸದ್ಯಕ್ಕೆ ಈ ನಡೆದಿರೋಂಥ ವ್ಯವಹಾರದ ಬಗ್ಗೆ ನಮಗೆ ಇದಕ್ಕೆ ಸಂಬಂಧ ಇಲ್ಲ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಮ್ಮ ಎಲ್ಲ ಸದಸ್ಯರ ಮುಖಾಂತರ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ತಾಲೂಕ್ ಪಂಚಾಯತಿ ಎಲ್ಲ ಅಧಿಕಾರಿಗಳು ಬಂದು ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಲೋಪ ಏನಾದರೂ ಇದ್ದರೆ ಅದನ್ನ ಪರಿಶೀಲನೆ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಅದು ನಮಗೆ ವಿಷಯ ಗೊತ್ತಾಯಿತು. ಆದರೆ ನಾವು ನಮ್ಮ ಪಂಚಾಯತಿ ವ್ಯಾಪ್ತಿಯೊಳಗೆ ಅಧ್ಯಕ್ಷರ ಒಪ್ಪಿಗೆ ಮೇರೆಗೆ, ಉಪಾಧ್ಯಕ್ಷರ ಒಪ್ಪಿಗೆ ಮೇರೆಗೆ ಎಲ್ಲ ಸದಸ್ಯರು ಒಮ್ಮತದಿಂದ ಇದ್ದೀವಿ. ಯಾವುದೇ ಅಲ್ಲಿ ಒಂದು ಕಾಮಗಾರಿ ಅಥವಾ ಇನ್ನೊಂದು ನಡಿಬೇಕಾದ್ರೆ ಅವರು ಸದಸ್ಯರ ಗಮನಕ್ಕೆ ತರ್ತಾರೆ, ಸದಸ್ಯರು ಒಮ್ಮತದಿಂದ ಅಲ್ಲಿ ಕೆಲಸ ನಡ್ಕೊಂಡು ಹೋಗುತ್ತೆ. ಈಗ ಅಲ್ಲಿ ಹಗರಣ ಆಗೈತೆ 15ನೇ ಹಣಕಾಸಿನಲ್ಲಿ ಅಂತ ನಮಗೆ ಗೊತ್ತಾಯಿತು. ಬಟ್ ಅದು ಯಾವುದೇ ರೀತಿ ನಮಗೆ ಕಂಡು ಬಂದಂಗೆ ಗೊತ್ತಿಲ್ಲ. ಆದರೆ ಆ ಥರ ಏನಾದರೂ ಅನುಮಾನಾಸ್ಪದ ಇದ್ದರೆ ತನಿಖೆ ಮಾಡಲಿ, ತನಿಖೆ ಮಾಡಿ ಅದು ಏನಾಗತ್ತೆ ಅಂತ ಹೇಳಿ. ಆದ್ರೆ ಈ ಥರ ಸುಮ್ಮನೆ, ಯಾಕಂದರೆ ನಮ್ಮ ಪಂಚಾಯತಿಗೆ ನಮ್ಮದೇ ಆದಂಥ ಒಂದು, ಎಲ್ಲ ಪಂಚಾಯತಿಗಳಿಗೂ ಅವ್ರದ್ದೇ ಆದಂಥ ಒಂದು ವ್ಯಕ್ತಿತ್ವ ಇರುತ್ತೆ. ಸುಮ್ಮನೆ ಈ ಥರ ಅಪಪ್ರಚಾರ ಮಾಡೋದು ಒಳ್ಳೇದಲ್ಲ. ಅದು ಏನಾದರೂ ಇದ್ದರೆ ಕಂಡು ಬಂದರೆ ನಾವು ಬೇಕಂದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು PDO ಸದಸ್ಯರು ಅದಕ್ಕೆಲ್ಲ ಉತ್ತರ ಕೊಡಬೇಕಾಗುತ್ತೆ, ಕೊಡ್ತೀವಿ. ಆಮೇಲೆ ನಮಗೆ ಮೂಲ ಉದ್ದೇಶ ಏನಂದ್ರೆ, ಇದು 15ನೇ ಹಣಕಾಸಿನ ಒಂದು ರೀತಿ ಆದರೆ, ಈಗ ನಮ್ಮ ಇಡೀ ಹೋಬಳಿಯಲ್ಲಿ ಮಳೆ ಇಲ್ಲ, ನಮಗೆ ಸಾಕಷ್ಟು NREGಯಲ್ಲಿ ಸಮಸ್ಯೆ ಆಗ್ತೈತೆ. ಈಗ ಅದನ್ನು ಅನುಕೂಲ ಮಾಡಿಕೊಡ್ಬೇಕು ಇವು. ಯಾಕಂದರೆ NREG ಒಳಗೆ ಕೆಲಸ ಮಾಡೋಂಥವ್ರು ಭಾಳಷ್ಟು ಜನ ಇದ್ದಾರೆ. ಈಗ ಅದು ಎರಡೆರಡು ಸರಿ ಫೋಟೋಕ್ಕೆ ಹೋಗ್ಬೇಕು. ಈಗ ಎರಡೆರಡು ಸರಿ ಫೋಟೋಕ್ಕೆ ಹೋಗೋದು ಅದೊಂದು ಕಡೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಒಂದು ಟೈಮಲ್ಲಿ ಫೋಟೋ ತೆಗೆದು ಆ ಮೆಜರ್ಮೆಂಟು ಇಂಜಿನಿಯರ್ ಏನೈತೆ ಅದ್ರ ಪ್ರಕಾರ ಕೆಲಸ ಮಾಡಿಸ್ಲಿ, ಅದನ್ನ ಒಪ್ಕೊಂತೀವಿ. ಅದ್ರ ಜೊತೆಗೆ ಏನಾಗೈತೆ, ಈಗ ನಾವು ಅಂಡರ್ಸ್ಟ್ಯಾಂಡಿಂಗಲ್ಲಿ ಅಂದರೆ ಈಗ ಒಂದು ಫ್ಯಾಮಿಲಿ ಒಳಗೆ ಒಂದು ಕಾರ್ಡಲ್ಲಿ 5 ಜನ ಇದ್ದರೆ 5 ಜನದಲ್ಲಿ ಈಗ ವಯಸ್ಸಾದಂಥ ವೃದ್ಧರು ಇರ್ತಾರೆ, ಅವ್ರ ಕೈಲಿ ಕೆಲಸ ಮಾಡೋಕ್ಕೆ ಆಗಲ್ಲ. ಅಂಥ ಒಂದು ವಯಸ್ಸಾದಂಥವ್ರಿಗೆ ಅವ್ರ ಮಕ್ಕಳು ಅಥವಾ ಸೊಸೆ ಯಾರೋ ಒಬ್ಬರು ಅವ್ರ ಪರವಾಗಿ ಒಬ್ರು ಹೋಗ್ತಾರೆ. ಈಗ ಏನಾಗೈತೆ, ಅವರೇ ಹೋಗ್ಬೇಕಂತ. ಈಗ 55-60 ವರ್ಷದ ವೃದ್ಧರು ಇರ್ತಾರೆ, ಅವ್ರ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ. ಈಗ ಅವ್ರ ಕೈಲಿ ಆಗದಕ್ಕೆ ಅವ್ರು ಹೋದಂಥ ಅವರು ಹೋಗೋಕ್ಕೆ ಈಗ ಅವಕಾಶ ಇಲ್ಲ. ಇದು ಒಂದು ಸಮಸ್ಯೆ ಆಗೈತೆ. ಇದನ್ನ ಆದಷ್ಟು ಸರಿಪಡಿಸ್ಬೇಕು ನಮಗೆ. ಯಾಕಂದ್ರೆ ಈಗ ಮುಖ್ಯವಾಗಿ ಮಳೆಗಾಲ, ಮಳೆ ಇಲ್ಲದ ಕಾರಣ ನಮಗೆ NREG ಭಾಳಷ್ಟು ಇಂಪಾರ್ಟೆಂಟ್ ಐತೆ. ಇದನ್ನ ಎಲ್ಲ ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತಿಗಳಲ್ಲಿ ಇದಕ್ಕೂ ಹೆಚ್ಚು ಒತ್ತು ಕೊಡಬೇಕು. ಮತ್ತು 15ನೇ ಹಣಕಾಸಿಂದ ಏನಾದರೂ ಅವ್ಯವಹಾರ ಆಗಿದ್ದರೆ ಅದಕ್ಕೆ ನಾವು ಎಲ್ಲ ಭದ್ರಾಗಿರ್ತೀವಿ.
ಸಂಬಂಧಪಟ್ಟ ಅಧಿಕಾರಿ.
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರಲಿ, ತನಿಖೆ ಮಾಡಲಿ. ಆದರೆ ನಮಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಯಾವುದೂ ಇಲ್ಲ ಅಂತ ನಾವು ಕೂಲಂಕುಷವಾಗಿ ಹೇಳ್ತಾ ಇದ್ದೀವಿ.
ಸರ್, ಆರೋಪ ಯಾರು ಮಾಡ್ತಾ ಇದ್ದಾರೆ?
ಬಸವರೆಡ್ಡಿ ಅನ್ನೋರು ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಬಸವರೆಡ್ಡಿ ಅನ್ನೋರು ಅವರಿಗೆ ಬೇಡರೆಡ್ಡಿಹಳ್ಳಿಯಲ್ಲಿ ಹಳೆ ಬಿಲ್ಲೆಲ್ಲ ಬರ್ಬೇಕಂತೆ. ನಮಗೆ ಅವ್ರಿಗೆ ಒಬ್ಬರೇ PDO ಇದ್ದಾರೆ.
ಹ್ಞೂ
PDO ಮೇಲೆ ಎದುರ್ಸಕ್ಕೋಸ್ಕರ ನಮ್ಮ ಹೆಸರನ್ನ ಹೇಳಿದ್ದಾರೆ ಅವರು.
ಏನಂತ ಹೇಳ್ತಾರೆ?
ನಮ್ಮ ಹೆಸ್ರನ್ನ ಹೇಳಕ್ಕೆ ಅವ್ರು ಯಾರು ಸರ್?
ಇವಾಗ PDO ಅಬ್ಬೇಹಳ್ಳಿ ಮತ್ತೆ ಬೇಡರೆಡ್ಡಿ ಒಂದೇ PDO ಇರೋದ್ರಿಂದ
ನಮ್ಮ ಹೆಸ್ರನ್ನ ಹೇಳಕ್ಕೆ ನಮ್ಮ ಪಂಚಾಯತಿ ಹೆಸ್ರನ್ನ ಹೇಳಂಗಿಲ್ಲ ಅವರು. ಅವ್ರ ಪಂಚಾಯತಿಯಾಗೆ ಅವ್ರು ಮಾತಾಡ್ಬೇಕು, ನಮ್ಮ ಪಂಚಾಯತಿ ಹೆಸ್ರು ಹೇಳಂಗಿಲ್ಲ.
ಹ್ಞೂ.
ಅವ್ರ ಪಂಚಾಯತಿಯಾಗ ಏನನ್ನ ಆಗಿದ್ರೆ ಅವ್ರು ಮಾತಾಡಲಿ.
ಈಗ 15ನೇ ಹಣಕಾಸಿನಲ್ಲಿ ಮುಖ್ಯವಾಗಿ
ಶಿಕ್ಷಣ ಇಲಾಖೆಗೆ ಒತ್ತು ಕೊಡ್ತೀವಿ.
ಏನು ಮಾಡಿದ್ರಿ ಅಲ್ಲಿ?
ಈಗ ಪ್ರತಿ ಶಾಲೆಗೂ ಫಿಲ್ಟರ್ ಘಟಕಗಳು ಕೊಡಿಸಿದ್ದೀವಿ, ಪ್ರತಿ ಶಾಲೆಗೂ
ಎಷ್ಟು ಫ್ಯಾಮಿಲಿಗೆ?
ಅಂಗನವಾಡಿಗಳಿಗೆ.
ಹಾಂ,
ಎಷ್ಟು ಶಾಲೆ ಇದಾವೆ ಅಲ್ಲಿ?
ಎಷ್ಟು ಶಾಲೆ ಕೊಡಿಸಿದಿರಿ?
ಎಷ್ಟು ಶಾಲೆ ಕೊಡಿಸಿದ್ರು?
ನಾವು ನಮ್ಮ ಪಂಚಾಯತಿಯಲ್ಲಿ 13 ಶಾಲೆ ಇದ್ದಾವೆ. 13 ಶಾಲೆಗೂ ಫಿಲ್ಟರ್ ಘಟಕಗಳು ಕೊಡಿಸಿದ್ವಿ. 13 ಶಾಲೆಗೂ ಫರ್ನಿಚರ್ ಕೊಡಿಸಿದ್ವಿ,
ಫರ್ನಿಚರ್ ಚೇರುಗಳು ಅಂತ
ಕಟ್ಟಡಗಳು ಎಷ್ಟಾಗಿದ್ದಾವೆ?
ಚೇರುಗಳು. ಹಾಂ,
ಕಟ್ಟಡಗಳೆಲ್ಲ ಕರೆಕ್ಟಾಗಿದಾವ ಶಾಲಾ ಕಟ್ಟಡಗಳು?
ಮತ್ತು ಅದರಲ್ಲಿ ಬಂದುಬಿಟ್ಟು ಅಂಗನವಾಡಿ ಕೇಂದ್ರಗಳು, ಪ್ರತಿ ಅಂಗನವಾಡಿ 13 ಕೇಂದ್ರಗಳಿಗೆ ಫಿಲ್ಟರ್ ನೀರು ಘಟಕ ಕೊಡಿಸಿದ್ವಿ. 13 ಅಂಗನವಾಡಿಗಳಿಗೂ ಮಕ್ಕಳಿಗೆ ನೆಲದಲ್ಲಿ ಕುತ್ಕೊಂತಿದ್ರು. ಈಗ ಮಕ್ಕಳಿಗೂ ಚೇರು ನೆಲದ ಮೇಲೆಲ್ಲ ಎಲ್ಲ ಈ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಕುತ್ಕೊಬೇಕೋ ಅದೇ ರೀತಿ ಮಕ್ಕಳು ಇವತ್ತು ಅಂಗನವಾಡಿ ಮಕ್ಕಳು ಇವತ್ತು ಚೇರ್ಗಳಲ್ಲೇ ಕುತ್ಕೊಳಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅದು ಬಂದುಬಿಟ್ಟು ಮತ್ತು ಪ್ರತಿ ಶಾಲೆಗೂ ಹೈಟೆಕ್ಕು ಶೌಚಾಲಯಗಳು ಮಾಡಿದ್ವಿ. ಪ್ರತಿ ಶಾಲೆಯಲ್ಲಿಯೂ ಕಾಂಪೌಂಡ್ಗಳು ನಿರ್ಮಾಣ ಮಾಡಿದ್ವಿ NREGಯಿಂದ. ಪ್ರತಿ ಶಾಲೆಯಲ್ಲಿ ಆಟದ ಮೈದಾನಗಳು ಮಾಡಿದ್ವಿ, ಮತ್ತು ಭೋಜನಾಲಯಗಳು ಮಾಡಿದ್ವಿ. ಇಷ್ಟು ಅತಿ ಹೆಚ್ಚು ನಮ್ಮ ಚಳ್ಳಕೆರೆ ತಾಲೂಕಲ್ಲೇ ಹೈಯೆಸ್ಟ್ ಕೆಲಸಗಳಾಗಿರೋದು ಉದ್ಯೋಗ ಖಾತ್ರಿ ಮತ್ತು 15 ಫೈನಾನ್ಸಲ್ಲಿ ನಮ್ಮ ಅಬ್ಬೇನಹಳ್ಳಿ ಪಂಚಾಯತಿಯಲ್ಲಿ.
ಸಾಲ ಸಾಲ ಮಾಡಿ ಎಲ್ಲ ಸಾಲ ತೀರಿಸಿದ
ತಿರುಗಿ ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಈಗೇನು ಹಾಲಿ 50 ಫೈನಾನ್ಸ್ ಅನ್ನೋದು ಬೇಡ, ವರ್ಗ ಒಂದರನ್ನು 1 ರೂಪಾಯಿ ಸಾಲ ಇಲ್ದಿದ್ದಂಗೆ ನಮ್ಮ ಗ್ರಾಮ ಪಂಚಾಯತಿ ಇವತ್ತು ನಡ್ಕೊಂಡು ಒಂದು ಇಡೀ ತಾಲೂಕಲ್ಲೇ 1 ರೂಪಾಯಿಗೆ ಎಲ್ಲಿ ಸಾಲ ಇಲ್ಲ.
ಚಳ್ಳಕೆರೆ ನಮ್ಮದೇ ಸಾಲ ಇರೋದು.
ಈಗ ಅವ್ರದ್ದು ಮುಖ್ಯ ಆರೋಪ ಏನು ಗೊತ್ತೇನ್ರಿ? ಚೆಕ್ನೇ ಡ್ರಾ ಮಾಡಿಸಿ ದುಡ್ಡು ಚೆಕ್ನೇ ಬಿಡಿಸ್ಯಾರಂತ, ಚೆಕ್ನೇ ದುಡ್ಡು ಬಿಡಿಸ್ಯಾರಂತ ಅವ್ರದ್ದು ಆರೋಪ.
ಯಾವುದೇ ಥರವಾದ ಚೆಕ್ಗಳು ಬಿಡ್ಸೋಕ್ಕೂ ಬರಲ್ಲ, ಈಗೆಲ್ಲ ಆನ್ಲೈನ್,
ಯಾವುದೇ ಥರ
ಅದಕ್ಕೆ ಅವ್ರದ್ದು ಮೈನ್ ಆರೋಪ ಅದೇ.
ಯಾವುದೇ ಥರವಾದ ಬಿಡ್ಸಕ್ಕೆ ಬರಲ್ಲ. ಅಂಥದ್ದೇನಾದ್ರೂ ಇದ್ರೆ ತನಿಖೆ ಮಾಡಲಿ, ಓಕೆ, ನಾವು ಅದಕ್ಕಿಲ್ಲ.
ಈಗ ಆರೋಪ ಮಾಡಿದ್ರಲ್ಲ, ಮತ್ತೆ ಅವ್ರ ಬಗ್ಗೆ ಏನು ಕ್ರಮ ಅಂತಂತೀರಿ ನೀವು ಆರೋಪ ಮಾಡಿದ ಮೇಲೆ?
ಯಾರು ಆ ಆರೋಪ ತನಿಖೆ ಮಾಡಿದರೆ ಈಗ ನಮ್ದೇನಾದ್ರೂ ತಪ್ಪಿದ್ರೆ ನಾವು ಇದು ಮಾಡ್ಕೊಂತೀವಿ, ಅದಕ್ಕೇನಿಲ್ಲ.
ಒಂದು ವೇಳೆ ತಪ್ಪಿಲ್ಲ ಅಂದ್ರೆ ನೀವು ಅವ್ರನ್ನ ಅವ್ರ ವಿಚಾರವಾಗಿ ನೀವೇನು ಮುಂದುವರಿತೀರಿ?
ಅಲ್ಲ, ಮುಂದಿನ ಕಾನೂನು ಕ್ರಮ ತಗೊಂತೀವಿ ಅವ್ರ ಮೇಲೆ, ಕೇಸ್ ಹಾಕ್ತೀವಿ ಅವ್ರ ಮೇಲೆ.
ಅದೇ ಮಾನವನಷ್ಟು ಮೊಕದ್ದಮೆ ಹಾಕ್ಸ್ಬೇಕಂತಿದ್ದೀವಿ.
ಈಗ ಬೇರೆ ಪಂಚಾಯಿತಿಗಳು ಆರೋಪ ಮಾಡೋದಕ್ಕಿಂತ ಅವರಿಗೆ ಕಾನೂನಾತ್ಮಕವಾಗಿ ಒಂದು RTIಯಲ್ಲಿ ಮಾಹಿತಿ ಕೇಳಲಿ. ಮಾಹಿತಿ ಕೇಳಿಬಿಟ್ಟು ಅದರಲ್ಲಿ ಏನಾದರೂ ಲೋಪದೋಷ ಕಂಡು ಬಂದರೆ ಮೇಲಿನ ಅಧಿಕಾರಿಗಳು ಗಮನಕ್ಕೆ ತರಿಸ್ಬಿಟ್ಟು ಇದು ಮಾಡಲಿ. ಅದು ಬಿಟ್ಟು ಇದು ಬಿಟ್ಟು ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿ 35 ಲಕ್ಷ ಹಗರಣ ಆಗೈತೆ, ಹಾಗೂ ತಿಮ್ಮಪ್ಪನಹಳ್ಳಿ ಇಷ್ಟು ಲಕ್ಷ ಆಗೈತೆ, ಮಾದೇಪುರ ಇಷ್ಟು ಲಕ್ಷ ಆಗೈತೆ ಅಂತಂದರೆ ಅದಲ್ಲ. ಅದು ಅದೇ ಬಸವರಾಜ ರೆಡ್ಡಿ ಬರಲಿ.